ಜೊತೆಗೆ ಕೊಪ್ಪಳ ವಕ್ಫ್ ಬೋರ್ಡ್ ಅಧಿಕಾರಿ ಆಗಿರ್ತಕ್ಕಂಥ ನೂರ್ ಬಾಷಾ ಅವರು ಬಂದಿದ್ದಾರೆ. ಅವರಿಗೆ ನಗರ ಠಾಣೆ ಪರವಾಗಿ ನಾನು ಸ್ವಾಗತ ಬಯಸ್ತೇನೆ. ಕೊನೆಗೆ ಅವರಿವರೆನ್ನದೆ ಎಲ್ಲರೂ ಮುಖಂಡರು ನನಗೆ ಪರಿಚಯ ಇದೆ, ನಿಮ್ಮ ಪರಿಚಯ ನನಗಿದೆ, ನನ್ನ ಪರಿಚಯ ನಿಮಗಿದೆ. ನಿಮ್ಮೆಲ್ಲ ಶಾಂತಿ ಸಭೆಗೆ ಬಂದಿದ್ದಾರೆ. ರಂಜಾನ್ ಮತ್ತು ಬಕ್ರೀದ್ ಇವೆರಡು ವಿಶ್ವಾದ್ಯಂತ ಮುಸ್ಲಿಂ ಮುಖಂಡರು ಅತಿ ವಿಜೃಂಭಣೆಯಿಂದ ಆಚರಣೆ ಮಾಡ್ತಕ್ಕಂಥ ಹಬ್ಬಗಳು. ನಾವು ಸ್ವಲ್ಪ ಇತಿಹಾಸನ ಮೆಲುಕು ಹಾಕಿದಾಗ ಬಕ್ರೀದ್ ಹಬ್ಬ ಪ್ರವಾದಿಗಳಲ್ಲೊಬ್ಬರಾದ ಇಬ್ರಾಹಿಂ ಪ್ರವಾದಿಗಳು ಸೃಷ್ಟಿಕರ್ತ ಅಲ್ಲಾನಿಗೆ ಮೆಚ್ಚಿಸಲು ಸಲುವಾಗಿ ತನ್ನ ಮಗ ಇಸ್ಮಾಯಿಲನ್ನ ಬಲಿದಾನ ಕೊಡಲು ಮುಂದಾಗ್ತಾರೆ. ಅದನ್ನು ದೇವರು ಮೆಚ್ಚಿ ನೀನು ಬಲಿ ಕೊಡೋದು ಬೇಡ ಅಂತ ಹೇಳಿ ಅದರ ಬದಲಾಗಿ ಒಂದು ಟಗರು ಮರಿಯನ್ನು ಬಲಿ ಕೊಡಲಿಕ್ಕೆ ಹೇಳ್ತಾರೆ ಪ್ರವಾದಿಗಳಿಗೆ. ಅವರು ಆ ಟಗರು ಮರಿನ ಬಲಿ ಕೊಟ್ಟು ಅವರ ಮನೆಯವರಿಗೆ, ಕುಟುಂಬದವರಿಗೆ ಮತ್ತು ಇತರರಿಗೆ ಹಂಚಿ ತ್ಯಾಗ ಬಲಿದಾನದ ಮೂಲಕ ಆ ಹಬ್ಬವನ್ನು ಆಚರಣೆ ಮಾಡ್ತಾರೆ. ಅಂಥ ಒಂದು ಹಬ್ಬ ನಾವು ಗಂಗಾವತಿಯಲ್ಲಿ 17ನೇ ತಾರೀಕು ಮಾಡ್ತಾ ಇದ್ದೀವಿ. ಕೆಲವೊಂದು ಸೂಚನೆಗಳೇನಪ್ಪ ಅಂತಂದರೆ, ಈದ್ಗಾ ಮೈದಾನದಲ್ಲಿ ಪ್ರೇಯರ್ ಆಗ್ತದೆ, ಅಲ್ಲಿ ಮೈಕ್ ಬಳಕೆ ಆಗ್ತದೆ. ಮೈಕನ್ನು ನಿಯಮಾನುಸಾರ ಅನುಮತಿಯನ್ನು ಪಡೆದುಕೊಳ್ಳಬೇಕು. ನಂತರ ಪ್ರೇಯರ್ ಮುಗಿದ ನಂತರ ಪಡ್ಡೆ ಹುಡುಗರು ಈ ಬೈಕ್ಗಳನ್ನು ಹಾಕ್ಕೊಂಡು, ಫ್ಲ್ಯಾಗ್ ಹಾಕ್ಕೊಂಡು, ತ್ರಿಬಲ್ ರೈಡಿಂಗ್ ಹಾಕ್ಕೊಂಡು, ಸೈಲೆನ್ಸರ್ ಕಿತ್ತಿ ಊರು ಸುತ್ತೋದಾಯಿತು. ಇವಕ್ಕೆಲ್ಲ ನಾವು ಸಂಪೂರ್ಣವಾಗಿ ಕಡಿವಾಣವನ್ನು ಹಾಕ್ತೇವೆ. ಇಲ್ಲಿ ಬಂದಿರತಕ್ಕಂಥ ಎಲ್ಲ ಮುಖಂಡರಾಯಿತು, ಮೊಹಲ್ಲಾದವರಾಯಿತು, ವಾರ್ಡವರಾಯಿತು, ತಮ್ಮ ಏರಿಯಾಗಳಲ್ಲಿ ನಿಮ್ಮ ಹುಡುಗರಿಗೆ ಕರೆಸಿ ಅವರಿಗೆ ತಿಳುವಳಿಕೆಯನ್ನು ನೀಡಬೇಕಂತ ನಾನು ಕೋರ್ತೇನೆ. ಪ್ರದೇಶವು ಅತಿ ಸೂಕ್ಷ್ಮ ಪ್ರದೇಶ. ಹಲವಾರು ವರ್ಷಗಳಿಂದ ಇಲ್ಲಿ ಸಣ್ಣ ಘಟನೆಯಿಂದ ದೊಡ್ಡ ದೊಡ್ಡ ಕೋಮು ಗಲಭೆಗಳಾಗಿದ್ದಾವೆ. ಸೊ ಹಾಗಾಗಿ ನಾನು ಮುಖಂಡರಲ್ಲಿ ಮನವಿ ಮಾಡ್ಕೊಳ್ಳೋದೇನೆಂದರೆ, ಯಾವುದೇ ಒಂದು ಕೋಮು ಸೌಹಾರ್ದತೆಗೆ ಧಕ್ಕೆಯಾಗದಂತೆ ಎಲ್ಲರೂ ಶಾಂತ ರೀತಿಯಿಂದ ಹಬ್ಬವನ್ನು ಆಚರಿಸೋಣ ಅಂತ ನಾನು ತಮ್ಮಲ್ಲಿ ಮನವಿ ಮಾಡ್ತೇನೆ.
ನಮ್ಮಲ್ಲಿ ಶಾಂತಿ ಸಭೆ ಯಾವಾಗಲೂ ನಾವು ಶಾಂತಿಯಿಂದನೇ ಇದ್ವಿ. ಗಂಗಾವತಿ ಜನ ಸೌಹಾರ್ದತ ಸಭೆ ಅಂದರೆ ತಪ್ಪಾಗದು. ನಾವೆಲ್ಲ ಒಬ್ರಿಗೊಬ್ರು ಪ್ರೀತಿ ವಿಶ್ವಾಸದಿಂದ ಇರೋಂಥ ಜನಾಂಗ. ಇವತ್ತು ಒಂದು ಜಾತಿಯನ್ನು ಇನ್ನೂ ಒಂದು ಜಾತಿಯನ್ನು ಪ್ರೀತಿಸುವ ವ್ಯಕ್ತಿಯೇ ಅವನು ಮನುಷ್ಯ ಆಗಿ ಬಾಳುತ್ತಾನೆ. ಒಂದು ಜಾತಿಯಿಂದ ಇನ್ನೊಂದು ಜಾತಿಯನ್ನು ದ್ವೇಷಿಸುವನು ಅವನು ಮನುಷ್ಯ ಆಗಿರುವುದಿಲ್ಲ ಅಂತ ನನ್ನ ಭಾವನೆ. ಯಾಕಂದರೆ ಪ್ರತಿಯೊಬ್ಬರು ನಾವು ಒಂದೇ ಜಾತಿಯಿಂದ ಏನೂ ಸಾಧ್ಯ ಇಲ್ಲ. ಇವತ್ತು ನಾವು ಹೊರಗೆ ಬಂದರೆ ವ್ಯವಹಾರ ಮಾಡಬೇಕಾದ್ರೂ ಸಹಿತ ಎಲ್ಲ ಜನಾಂಗದವ್ರು ಬೇಕಾಗ್ತತಿ. ಇವತ್ತು ನಾನೊಬ್ಬ ನಾಯಕ ಸಮಾಜದವನಂದಗಳಿಗೆ ನಾನು ಒಂದು ಕಿರಾಣಿ ಅಂಗಡಿ ಇಟ್ಟಿನಪ್ಪ ಅಂದಮೇಲೆ ಬರೇ ನಾಯಕರು ಬಂದು ಒಯ್ದರೆ ನಾನು ಹೊಟ್ಟೆ ತುಂಬಾಗಲ್ಲ.
ಇವತ್ತು ಎಲ್ಲ ಜನಾಂಗದವ್ರು ಬೇಕಾಗತ್ತೆ. ಅಂತ ಒಂದು ನಮ್ಮ ಗಂಗಾವತಿ ವ್ಯಾಪಾರಸ್ಥ ಸ್ಥಳ. ಇವತ್ತು ಕಾಯಿ ಪಲ್ಯ ಮಾಡ್ಬೋದು, ಇನ್ನೂ ಒಂದು ಮಾಡ್ಬೋದು, ಇನ್ನೂ ಒಂದು ಮಾಡ್ಬೋದು. ಇವತ್ತು ನಮ್ಮ ಚೌಧರಿಯವರು ಕಟ್ಟಿಗಳ ಅಂಗಡಿ ಇಟ್ಟಿರ್ಬೋದು. ಅದಕ್ಕೆ ನಾವು ಮಾಂಸ ತಗೊಳಕ್ಕೆ ಸಹಿತ ನಾಯಕರು ಬೇಕು, ಇನ್ನೊಬ್ರು ಬೇಕು. ಹಂಗಾದಾಗ ಆದಾಗ ಆ ವ್ಯವಹಾರಗಳು ನಡೀತಾವು. ಅಂತ ಒಂದು ನಾವು ಜಾತಿ ಪ್ರೀತಿ ವಿಶ್ವಾಸದಿಂದ ಇರೋಂಥ ಜನಾಂಗ. ಇಲ್ಲಿ ಹಿಂದೆ ಅದು ಮರೆದೋದ ಗತೆ, ಅದು ಯಾವುದೋ ಒಂದು ಕೆಟ್ಟ ಹುಳದಿಂದ ಆಗಿರೋಂಥ ಘಟನೆಗಳು ಅದು ಯಾವುದೂ ಇವತ್ತಿನ ದಿನ ನಮ್ಮಲ್ಲಿಲ್ಲ. ಇವತ್ತು ನಾವು ಹಳೆಯ ಮಾವ ಅಣ್ಣ ತಮ್ಮ ಎಂಬ ಭಾವನೆಯಿಂದ ನಾವೆಲ್ಲ ಇದ್ದೀವಿ. ಇವತ್ತು ನಾವು ಈ ವೇದಿಕೆ ಮುಖಾಂತರ ಹೇಳ್ತೀನಿ, ನಮ್ಮ ಗಂಗಾವತಿಯಲ್ಲಿ ಎಲ್ಲ ಜನಾಂಗದ ಪರವಾಗಿ, ಬರೀ ನಾನು ನಾಯಕ ಜನಾಂಗ ಪರವಾಗಿ ಅಂತಲ್ಲ, ಎಲ್ಲ ಜನಾಂಗದ ಪರವಾಗಿ ನಾನು ಹೇಳ್ತಾ ಇದ್ದೀನಿ. ನಮ್ಮೂರಲ್ಲಿ ಯಾವುದೇ ಗಲಾಟೆ ಆಗುವುದಿಲ್ಲ. ಹಬ್ಬ ಸಹಿತ ಶಾಂತಿಯುತವಾಗಿರ್ತತೆ. ಹಬ್ಬ ಸಹಿತ ಪ್ರತಿಯೊಬ್ಬರು ಖುಷಿಯಿಂದ ಹಬ್ಬ ಮಾಡ್ತೀವಿ ಅಂತೇಳಿ ಈ ಮೂಲಕ ಆಶ್ವಾಸನೆ ಕೊಡುತ್ತಾ ಜೈ ಹಿಂದ್.
ಇವತ್ತಿನವರೆಗೆ ನಾವು ಏನು ಅಭಿಪ್ರಾಯಗಳನ್ನು ಹಂಚ್ಕೊಂಡಿದ್ದೀವಿ ತಮ್ಮ ಅಧಿಕಾರಿಗಳ ಹತ್ರ, ಒಂದು ಕೆಲಸ ಇವತ್ತಾಗಿಲ್ಲ. ಮತ್ತೆ ಇವತ್ತು ಹಬ್ಬ ಬಂದಿದೆ, ಮತ್ತೆ ಅದೇ ಹೇಳ್ಬೇಕು ನಾವು. ಗಂಗಾವತಿ ಅಂತ ದೊಡ್ಡ ಪಟ್ಟಣದಲ್ಲಿ ಒಂದು ಸ್ಲಾಟರ್ ಹೌಸ್ ಇಲ್ಲ. ಅನೇಕ ಸಲ ಕಂದಾಯ ಇಲಾಖೆಯಲ್ಲಿ DC ಸಾಹೇಬ್ರ ಹತ್ರ ಎಲ್ಲರ ಹತ್ರ ಏನಿತ್ತಲ್ಲ ನಾವು ಹೋಗಿ ಮನವಿಗಳನ್ನು ಸಲ್ಲಿಸಿದ್ವಿ. ಗಂಗಾವತಿ ನಗರದಲ್ಲಿ ಒಂದು ಸ್ಲಾಟರ್ ಹೌಸ್ಗೆ 1 ಎಕರೆ 1.5 ಎಕರೆ ಜಾಗ ಸ್ಯಾಂಕ್ಷನ್ ಆಯಿತು, ಕಟ್ಟಡ ಪ್ರಾರಂಭ ಆಯಿತು, ಮತ್ತೆ ಕಾರಣಾಂತರಗಳಿಂದ ನಿಲ್ತು. ಇದು ನಿಂತಹ ಕೆಲಸ ಅಧಿಕಾರಿಗಳು ವಿಚಾರ ಮಾಡಿ ಅದನ್ನು ಸರಿಪಡಿಸುವಂಥ ಕೆಲಸ ಇವತ್ತಿನವರೆಗೆ ಆಗಲಿಲ್ಲ. ನಾವು ಅನೇಕ ಸಲ DC ಆಫೀಸ್ಗೆ ಹೋದ್ವಿ, DC ಕಾರ್ಯಾಲಯಕ್ಕೆ ಹೋದ್ವಿ, ಗಂಗಾವತಿ ತಹಸೀಲ್ದಾರ್ ಹತ್ರ ಹೋದ್ವಿ, ನಗರಸಭೆಗೆ ಹೋದ್ವಿ. ಆದರೆ ಇವತ್ತು ನಾಳೆ ಇವತ್ತು ನಾಳೆ ಅಂಥೇಳಿ ಮತ್ತೆ ಹಬ್ಬ ಬಂತು. ಮೊಟ್ಟ ಮೊದಲಿಗೆ ಇಲ್ಲಿ ನಾವು ಏನು ಅಭಿಪ್ರಾಯವನ್ನು ವ್ಯಕ್ತಪಡಿಸ್ತೀವಿ, ಇದನ್ನು ಹಿಂದೆ ಅದು ಆಗಲಿಲ್ಲ. ಇವತ್ತು ಈಗಲಿಂದ ಅಂದ್ರೆ ಪ್ರಾಬ್ಲಮ್ ಅಂದರೆ ನಮ್ಮ ಅಭಿಪ್ರಾಯಗಳನ್ನು ನಿಮ್ಮ ಏನು ನೀವು ಸಭೆಯನ್ನು ಕರೆದ್ರಿ, ಇಲ್ಲಿ ಏನು ನಾವು ಹೇಳಿರ್ತೀವಿ ಅಂಥ ಅಭಿಪ್ರಾಯಗಳನ್ನು ಅವರಿಗೆ ಕಳಿಸಿ ಕೆಲಸ ಮಾಡುವಂಥ ಕೆಲಸ ತಾವು ದಯವಿಟ್ಟು ಮಾಡ್ತೀರ ಅಂತ ಹೇಳಿ ನಾನು ನಂಬಿದ್ದೀನಿ.
ಯಾಕಂದ್ರೆ ನಾವು ಸೂಕ್ಷ್ಮವಾದ ಪ್ರವೇಶ ಅಂದರೆ ಅಲ್ಲಿ ಒಂದು ಏನೋ ಒಂದು ಚುಕ್ಕಿದೆ ಅಂತ. ನಮ್ಮದು ಸೂಕ್ಷ್ಮವಾದ ಪ್ರವೇಶ ಅಲ್ಲ, ನಮ್ಮದು ಶಾಂತಿ ಪ್ರೀತಿಯಾದ ಪ್ರವೇಶ. ಮತ್ತು ಎರಡನೇದು, ಎಲ್ಲ ಗ್ರಾಮೀಣ ಭಾಗದಲ್ಲಿ ತಾವು ಹೇಳಿದಂಗೆ, ತಾವು ಮಾರ್ಗದರ್ಶನ ಮಾಡಿದಂಗೆ ಕಾನೂನು ಚೌಕಟ್ಟಿನಲ್ಲಿ ನಾವೆಲ್ಲ ಹಬ್ಬಗಳನ್ನು ಆಚರಿಸ್ತಾ ಬಂದಿದ್ದೀವಿ, ಮುಂದೆ ಕೂಡ ಆಚರಿಸ್ತೀವಿ ಅಂತ ತಮ್ಮಲ್ಲಿ ಹೇಳುತ್ತಾ, ನಮಗೆ ಪ್ರತಿಯೊಬ್ಬ ಬೀಟ್ ಅಧಿಕಾರಿಗಳು ಅಥವಾ PI sir ಇರ್ಬೋದು, ಎಲ್ಲರೂ ನಮಗೆ ಮಾರ್ಗದರ್ಶನ ಹೇಗೆ ಕೊಟ್ಟಿದ್ದಾರೆ ಹಾಗೆ ಪ್ರತಿಯೊಂದು ಸಲ ನಾವು ಮಾಡಿದ್ವಿ. ನಮಗೆ ನಿಮ್ಮ ಸಹಕಾರ ತುಂಬ ಇದೆ, ಪ್ರತಿ ಸಲ ನಮ್ಗೆ ಸಹಕಾರ ಕೊಡ್ತೀರಾ, ಎಲ್ಲ ಕಡೆ ಕೊಟ್ಟಿದ್ದೀರಾ ಅಂತೇಳಿ ಪ್ರತಿಯೊಂದು ಅಧಿಕಾರಿಗಳಿಗೆ ನಾನು
ಜಾನುವಾರು ಮಾರುಕಟ್ಟೆ ಪ್ರಾಂಗಣಂತೆ ಅದು ಘೋಷಣೆಯಾಗಿರುತ್ತದೆ. ಆ ಜಾನುವಾರು ಮಾರುಕಟ್ಟೆ ಪ್ರಾಂಗಣದಲ್ಲಿ ರೈತರು ತಾವು ತಂದಂತಹ ಜಾನುವಾರುಗಳಿಗೆ ಮಾರಾಟ ಮಾಡುವಂಥ ಮತ್ತು ಖರೀದಿ ಮಾಡುವಂಥ ಒಂದು ಅವಕಾಶ ಕಲ್ಪಿಸುತ್ತೇವೆ. ಅಲ್ಲಿ ಮೂಲಭೂತ ಸೌಕರ್ಯಗಳನ್ನು ನಾವು ಕಲ್ಪಿಸಿರುತ್ತೇವೆ. ಇಂಥ ಸಂದರ್ಭದಲ್ಲಿ ಖರೀದಿ ಮಾಡುವಂಥ ಮತ್ತು ಮಾರಾಟ ಮಾಡುವ ನಾವು ಅಧಿಕೃತವಾಗಿ ಖರೀದಿ ಚೀಟಿ ಅಥವಾ ವಿಕ್ರಿ ಪೇಟೆಯನ್ನು ಕೊಡ್ತೇವೆ. ಅದನ್ನು ಪಡೆದುಕೊಂಡು ಎಲ್ಲರೂ ವ್ಯಾಪಾರದಲ್ಲಿ ತೊಡಕೊಳ್ಬೇಕಂತ ವಿನಂತಿಸಿಕೊಳ್ತೇನೆ. ಪ್ರತಿಯೊಂದು ಜಾನುವಾರುಗಳಿಗೆ ಅಂದರೆ ಆಕಳು, ಎಮ್ಮೆ, ಎತ್ತು ಇವುಗಳಿಗೆ ಪ್ರತಿ ಎಮ್ಮೆ ಅಥವಾ ಕುರಿ, ಎಮ್ಮೆ, ಆಕಳು, ಎತ್ತು ಇದ್ದರೆ ಅದು 5 ರೂಪಾಯಿ ಇರ್ತೈತೆ ಒಂದು ಜಾನುವಾರುಗಳಿಗೆ. ಕುರಿ, ಮೇಕೆ ಆ ಥರ ಇದ್ದಲ್ಲಿ 1 ರೂಪಾಯಿಯನ್ನು ಮಾರುಕಟ್ಟೆ ಶುಲ್ಕವನ್ನಾಗಿ ನಾವು ಜಾನುವಾರು ಶುಲ್ಕವನ್ನಾಗಿ ಪಡೆಯುತ್ತೇವೆ. ಇದಕ್ಕೆ ಅಧಿಕೃತವಾಗಿ ನಾವು ಖರೀದಿ ಪಟ್ಟಿ ಅಥವಾ ಬಿಕ್ರಿ ಪಟ್ಟಿಯನ್ನು ನೀಡ್ತೇವೆ. ಇದನ್ನು ದಯವಿಟ್ಟು ಎಲ್ಲರೂ ಸದುಪಯೋಗ ಪಡಿಸಿಕೊಂಡು ವ್ಯವಹರಿಸಬೇಕಂತ ತಮ್ಮಲ್ಲಿ ವಿನಂತಿಸ್ಕೊಳ್ತೇನೆ.
ಮಾಡ್ಬೇಕು, ನಾವು ಮಾಡ್ತೀವಿ. ಯಾವ ರೀತಿ ಪ್ರತಿ ವರ್ಷ ಮಾಡ್ತೀರಿ ಅದೇ ರೀತಿ ಮಾಡ್ರಿ. ವಕ್ಫ್ ಅಧಿಕಾರಿಗಳು ಡಿಸೈಡ್ ಮಾಡ್ತಾರ ಯಾವ ಟೈಮಿಂಗು, ಅದೇ ಪ್ರಕಾರ ಎಲ್ಲಾರು ನಡ್ಕೋಬೇಕು. ಪ್ರೇಯರಿಗೆ ಬರ್ಬೇಕು, ಆ ಟೈಮ್ ಬರಂದ್ರೆ ಆ ಟೈಮ್ ಬಂದು ಪ್ರೇಯರ್ ಮಾಡ್ಬೇಕಷ್ಟೇ. ಒಬ್ರಿಗೆ ಒಂದೊಂದು ಟೈಮಿಂಗ್ ಕೊಡೋಕ್ಕಾಗಲ್ಲ. ಅವ್ರ ವಕ್ಫ್ ಅಧಿಕಾರಿಗಳು ಆ ಬಗ್ಗೆ ಡಿಸೈಡ್ ಮಾಡ್ತಾರೆ. ಅದು ಏನು ಕಮಿಟಿ ಮಾಡ್ತಾರೋ ಏನು ಮಾಡ್ತಾರೋ ಅವ್ರಿಗೆ ಬಿಟ್ಟಿದ್ದು ಅದು. ಕಾನೂನು ಸುವ್ಯವಸ್ಥೆಯನ್ನು ಕಾಪಾಡೋದಿದೆ, ನಾವು ಕಾಪಾಡ್ತೀವಿ. ಯಾವುದೇ ಕಾನೂನು ಉಲ್ಲಂಘನೆ ಆಗದಂತೆ ಎಲ್ಲರೂ ನೋಡ್ಕೋಬೇಕು. ಈ ಪ್ರೇಯರ್ ಟೈಮಿಂಗ್ ಏನಿದೆ, ನೀವು ಪ್ರೇಯರ್ ಟೈಮಿಂಗ್ ಫಿಕ್ಸ್ ಮಾಡ್ಕೊಂಡು ನೀವು ಯಾವ ಮಾಡ್ತೀರಿ ಆ ಟೈಮಿಂಗ್ ನಾವು ಬಂದೋಬಸ್ತ್ ಮಾಡ್ತೀವಿ. ಯಾವುದೇ ಕಾರಣಕ್ಕೂ ಯಾವುದೇ ಒಂದು ಪ್ರಾಣಿ ಹತ್ಯೆ ಆಗಲಿ, ಪ್ರಾಣಿ ವಧೆ ಆಗಲಿ ನಡೆಬಾರ್ದು. ಯಾವುದೇ ಕಾನೂನು ಪ್ರಕಾರ ಏನು ನಡೀತೈತಿ ಅದು ನಡಿಬೇಕು ಅಷ್ಟೇ. ಕಾನೂನು ಬಾಹಿರ ಕೃತ್ಯಗಳನ್ನು ನಡೆದ್ರೆ ನಾವು ಮಧ್ಯಪ್ರವೇಶ ಮಾಡಿ ನಾವು ಕಾನೂನು ಪ್ರಕಾರ ನಿಮ್ಗೆ ನಾವು ಆಕ್ಷನ್ ತಗೋಬೇಕಾಗತ್ತೆ ಅಂತ ಈ ಮೂಲಕ ನಾನು ಇಲಾಖೆ ವತಿಯಿಂದ ಹೇಳ್ತಾ ಇದ್ದೀನಿ, ನನ್ನ ವತಿಯಿಂದ ಹೇಳ್ತಾ ಇದ್ದೀನಿ.